ಮಿತ್ರರೇ, ಇವತ್ತಿನ ವಿಡಿಯೋ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಭಾವಗೀತೆ. ರಚನೆ ಶ್ರೀ ಕೆ ಸಿ ಶಿವಪ್ಪ ರವರು ಬರೆದಿರುತ್ತಾರೆ. ಸಂತನೆಂದರೆ ಯಾರು? ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುತ್ತುರಾಮ. ಎಲ್ಲರಲ್ಲಿ ಅವನೊಬ್ಬ ಮುತ್ತುರಾಮ. ಸಿದ್ಧನೆಂದರೆ ಯಾರು? ಮನವ ನೊಯಿಸದಾತ. ಸಿದ್ಧನೆಂದರೆ ಯಾರು? ಮನವ ನೊಯಿಸದಾತ. ನೂರು ನೋವನು ಸಹಿಸಿ ನಗುತ್ತಲಿರುವಾತ. ನೂರು ನೋವನು ಸಹಿಸಿ ನಗುತ್ತಲಿರುವಾತ. ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ. ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ. ಪರಮಗುರು ಆ ಸಾಧು ಮುದುರಾಮ. ಪರಮಗುರು ಆ ಸಾಧು ಮುದ್ದುರಾಮ.
ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬಿರು ನುಡಿಗಳು ಒಂದಿಲ್ಲ ಮನದಿ. ಬೇಕು ಬೇಡುಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬೀರು ನುಡಿಗಳು ಒಂದಿಲ್ಲ ಮನದಿ. ತನ್ನದೇನುವುದೇನೆಲ್ಲ ಮರೆತು ನಿಂತವಾತ, ತನ್ನದೇನುವುದೇನೆಲ್ಲ ಮರೆತು ನಿಂತವ ಆತ. ಸಂತನೆಂದರೆ ಯೋಗಿ ಮುದ್ದುರಾಮ, ಸಂತನೆಂದರೆ ಯೋಗಿ ಮುದ್ದುರಾಮ. ನಾ ಕಿರಿದು ನೀ ಹಿರಿದು ಎಂದವನೇ ನಿಜ ಯೋಗಿ. ನಾ ಕಿರಿದು ನೀ ಹಿರಿದು ಎಂದವನೇ ನಿಜ ಯೋಗಿ. ಜಾತಿ ಮತ ಪಂಥದಿಂದ ದೂರ ಅವನಾತ್ಮ, ಜಾತಿ ಮತ ಪಂಥದಿಂದ ದೂರ ಅವನಾತ್ಮ. ಸೇವಕನ ಭಾವದಲ್ಲಿ ನಿಂತರದು ದಿಗ್ವಿಜಯ, ಸೇವಕನ ಭಾವದಲ್ಲಿ ನಿಂತಿರುವುದು ದಿಗ್ವಿಜಯ. ಶರಣ ಶಿವ ಕಿಂಕರನೋ ಮುದುರಾಮ, ಶರಣ ಶಿವ ಕಿಂಕರನೋ ಮುದುರಾಮ. ಅನುಭವದ ನೆಲೆಯಿಂದ ನಿಜವರಿತ ಸಿದ್ಧನಿಗೆ, ಅನುಭವದ ನೆಲೆಯಿಂದ ನಿಜವರಿತ ಸಿದ್ಧನಿಗೆ. ಉಪ್ಪರಿಗೆ ಹಂಗೇನು ಬರೀ ಗುಡಿಸಲೇನು, ಕಲ್ಲು ಮಾಣಿಕ್ಯವೆಲ್ಲ ನೋಟದಲ್ಲಿ ಒಂದೇ ಬಗೆ.
ಅವನಾತ್ಮ ನಿರ್ಮಲವೋ ಮುದ್ದುರಾಮ, ಅವನಾತ್ಮ ನಿರ್ಮಲವೋ ಅವನಾತ್ಮ. ಬಿತ್ತಿ ಭಕ್ತಿಯ ಬೀಜ ಶ್ರದ್ಧೆ ನೇಗಿಲ ಬಳಸಿ, ಉಳಮೆ ನೀ ಮಾಡುತ್ತಿರು ದುಡಿಮೆ ಎತ್ತಿಂದ, ಉಳುಮೆ ನೀ ಮಾಡುತ್ತಿರು ದುಡಿಮೆ ಎತ್ತಿಂದ. ತೋರು ಸರಿ ಆಸಕ್ತಿ ಮುಕ್ತಿ ಫಲ ಬೆಳಸಿನಲಿ, ಯೋಗಿ ಪುಂಗವನಾಗು ಮುದುರಾಮ, ಯೋಗಿ ಪುಂಗವನಾಗು ಮುದುರಾಮ, ಯೋಗಿ ಪುಂಗವನಾಗು ಮುದುರಾಮ, ಮುದುರಾಮ, ಮುದುರಾಮ.